ಬಾಲನೇನೆ ನಿನ್ನ ಮಗನು ಗೋಪಾಲಕೃಷ್ಣನು, ಬಾಲನೇನೆ ನಿನ್ನ ಮಗನು ಗೋಪಾಲಕೃಷ್ಣನು, ಬಾಲನೇನೆ ನಿನ್ನ ಮಗನು ಬಾಲಕಿಯರಾಲಯ ಪೊಕ್ಕು ಶೀಲಗೆಡಿಸಿ ಸಾಲದೆ ಗೋಕುಲವನು ಸೂರೆ ಮಾಡಿದ. ಬಾಲನೇನೆ ನಿನ್ನ ಮಗನು ಬಾಲಕಿಯರಾಲಯ ಪೊಕ್ಕು ಶೀಲಗೆಡಿಸಿ ಸಾಲದೆ ಗೋಕುಲವನು ಸೂರೆ ಮಾಡಿದ, ಗೋಕುಲವನು ಸೂರೆ ಮಾಡಿದ. ಬಾಲನೇನೆ ನಿನ್ನ ಮಗನು ಗೋಪಾಲಕೃಷ್ಣನು, ಬಾಲನೇನೆ ನಿನ್ನ ಮಗನು ಗೋಪಾಲಕೃಷ್ಣನು. ಕಾಲು ಇಲ್ಲದೆ ನಡೆವ ನೀತ ಮೇಲುಗಿರಿಯ ಬೆನ್ನಲಾಂತ ಮೂಲ ಬೇರ ಮೆಲ್ಲುವಾತ ಜ್ವಾಲರೂಪಿ ಸ್ಥೂಲಕಾಯ ಬಾಲನಾಗಿ ಭೂಮಿ ಬೇಡಿದ ಹಾಲು ಕುಡಿಸಿದ ತಾಯ ತಲೆಯ ಎರವು ಮಾಡಿದ ವಲ್ಕಲವನೋಟು ಅಡವಿ ಆಲಯವ ತಿರುಗಿದ ಶ್ರೀರಾಮಚಂದ್ರ ವಲ್ಕಲವನೋಟು ಅಡವಿ ಆಲಯವ ತಿರುಗಿದ ಶ್ರೀರಾಮಚಂದ್ರ ಅಡವಿ ಆಲಯವ ತಿರುಗಿದ. ನೀಲವರ್ಣ ನಿಗಮ ಗೋಚರ ವೇಲಾಪುರದ ಸೋರು ಮುಡಿಯ ಬಾಲೆಯರನ್ನು ಸೋಲಿಸಿ ಕಾಲದಲ್ಲಿ ಕಲ್ಕ್ಯನಾದ. ನೀಲವರ್ಣ ನಿಗಮ ಗೋಚರ ವೇಲಾಪುರದ ಸೋರು ಮುಡಿಯ ಬಾಲೆಯರನ್ನು ಸೋಲಿಸಿ ಕಾಲದಲ್ಲಿ ಕಲ್ಕ್ಯನಾದ, ಕಾಲದಲ್ಲಿ ಕಲ್ಕ್ಯನಾದ. ಬಾಲನೇನೆ ನಿನ್ನ ಮಗನು ಗೋಪಾಲಕೃಷ್ಣನು, ಬಾಲನೇನೆ ನಿನ್ನ ಮಗನು ಗೋಪಾಲಕೃಷ್ಣನು. ಮಡುವಿನಲ್ಲಿ ಅಡಗಿ ಇರುವ ಪೊಡವಿ ದೊಡ್ಡ ನೆತ್ತಿ ಪೊರೆವ ಅಡವಿಯಲ್ಲಿ ಆಡುತ್ತಿರುವ ಕಡು ಕ್ರೂರ ಹಿಡಿದ ಹಠವ ಹುಡುಗನಾಗಿ ಪೊಡವಿ ಬೇಡಿದ ಕೊಡಲಿ ಪಿಡಿದು ಕಡಿದು ಕ್ಷತ್ರಿಯರ ಕುಲವ ತರಿದನೆ ರಾವಣಾದಿ ಪಡೆಯನ್ನೆಲ್ಲ ಸಂಹರಿಸಿದ ಶ್ರೀರಾಮಚಂದ್ರ. ರಾವಣಾದಿ ಪಡೆಯನ್ನೆಲ್ಲ ಸಂಹರಿಸಿದ ಶ್ರೀರಾಮಚಂದ್ರ. ರಾವಣಾದಿ ಪಡೆಯನ್ನೆಲ್ಲ ಸಂಹರಿಸಿದ. ತುಡುಗು ಮಾಡಿ ಗಡಿಗೆ ಪಾಲ ಕುಡಿದು ಕಡವದಲ್ಲಿ ಅಡಗಿ ಬಿಡದೆ ತ್ರಿಪುರರ ವ್ರತವ ಕೆಡಿಸಿ ಪಿಡಿದು ತೇಜಿಯ ನಡೆಸುತ್ತಿಗನು. ತುಡುಗು ಮಾಡಿ ಗಡಿಗೆ ಪಾಲ ಕುಡಿದು ಕಡವದಲ್ಲಿ ಅಡಗಿ ಬಿಡದೆ ತ್ರಿಪುರರ ವ್ರತವ ಕೆಡಿಸಿ ಪಿಡಿದು ತೇಜಿಯ ನಡೆಸುತ್ತಿಗನು. ಪಿಡಿದು ತೇಜಿಯ ನಡೆಸುತ್ತಿಗನು. ಬಾಲನೇನೆ ನಿನ್ನ ಮಗನು ಗೋಪಾಲಕೃಷ್ಣನು. ಬಾಲನೇನೆ ನಿನ್ನ ಮಗನು ಗೋಪಾಲಕೃಷ್ಣನು. ನೀರ ಪೊಕ್ಕು ವೇದ ತಂದು ಭಾರ ಪೊತ್ತು ಬೆನ್ನಲಿಟ್ಟು ಕೋರೆ ಹಲ್ಲು ತೋರುತ್ತಿರುವ ಕ್ರೂರಾವದನ ಅಪಾರ ಮಹಿಮಾ ಮೂರು ಪಾದ ಭೂಮಿ ಬೇಡಿದ ವಿಪ್ರರ ಕರೆಸಿ ದಾರುಣಿಯನೆ ದಾನ ಮಾಡಿದ ಪರ್ವತಗಳ ತರಿಸಿ ಶರಧಿಯನ್ನು ಸೇತು ಕಟ್ಟಿದನೇ ಶ್ರೀರಾಮಚಂದ್ರ. ಪರ್ವತಗಳ ತರಿಸಿ ಶರಧಿಯನ್ನು ಸೇತು ಕಟ್ಟಿದನೇ ಶ್ರೀರಾಮಚಂದ್ರ. ಶರದಿಯನ್ನು ಸೇತು ಕಟ್ಟಿದನೇ. ಚಾರ ಚೋರ ಮಾರನಯ್ಯ ನಾರೆರಪ್ಪಿ ಮರುಳು ಮಾಡಿ ವಾರಿಜಾಕ್ಷ ವದನ ಏರಿ ಕುದುರೆ ವೈಹಾಳಿ ಮಾಡಿದ. ಚಾರ ಚೋರ ಮಾರನಯ್ಯ ನಾರೆರಪ್ಪಿ ಮರುಳು ಮಾಡಿ ವಾರಿಜಾಕ್ಷ ಹಯವದನ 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 ವಾರಿಜಾಕ್ಷ ಹಯವದನ ಏರಿ ಕುದುರೆ ವೈಹಾಳಿ ಮಾಡಿದ, ಏರಿ ಕುದುರೆ ವೈಹಾಳಿ ಮಾಡಿದ. ಬಾಲನೇನೆ ನಿನ್ನ ಮಗನು ಗೋಪಾಲಕೃಷ್ಣನು, ಬಾಲನೇನೆ ನಿನ್ನ ಮಗನು ಗೋಪಾಲಕೃಷ್ಣನು, ಬಾಲನೇನೆ ನಿನ್ನ ಮಗನು ಬಾಲಕಿಯರಾಲಯ ಪೊಕ್ಕು ಶೀಲಗೆಡಿಸಿ ಸಾಲದೆ ಗೋಕುಲವನು ಸೂರೆ ಮಾಡಿದ, ಗೋಕುಲವನು ಸೂರೆ ಮಾಡಿದ. ಬಾಲನೇನೆ ನಿನ್ನ ಮಗನು ಗೋಪಾಲಕೃಷ್ಣನು, ಬಾಲನೇನೆ ನಿನ್ನ ಮಗನು ಗೋಪಾಲಕೃಷ್ಣನು, ಗೋಪಾಲಕೃಷ್ಣನು.